ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮಂಗಳವಾರ ದಿವಸ ದಿಲ್ಲಿ ಅಶೋಕ ಹೋಟೆಲ್ನಲ್ಲಿ ನಡೆದಂಥ ಇಂಡಿಯಾ ಅಲಯನ್ಸ್ನ ಸಭೆಯ ಒಳ ವಿಷಯಗಳನ್ನು ನಾವು ನೀವು ಇವತ್ತು ಮಾತಾಡೋಣ. ಹಿಂದಿನಲ್ಲಿ ಇದಕ್ಕೆ ಅಂದರೂನಿ ಬಾತ್ ಅಂತಾರೆ, ಒಳಮರ್ಮಗಳು, ಆಂತರಿಕ ವಿಚಾರಗಳು, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥವು, ಎಲ್ಲಿಯೂ ಪ್ರಕಟಗೊಳ್ಳಲಾರದಂಥ, ಯಾವ ಮಾಧ್ಯಮದಲ್ಲಿಯೂ ಸಿಗಲಾರದಂಥ ವಿಚಾರಗಳು. ಇಲ್ಲಿ ಯಾವಾಗ ಸಂಸತ್ತಿನಲ್ಲಿ ನೂರ ನಲವತ್ತೊಂದು ಜನರನ್ನು ಅಮಾನತುಗೊಳಿಸಲಾಗುತ್ತದೆಯೋ ಅವರೆಲ್ಲ ಸೇರಿರುವಂಥದ್ದು ವಿಪಕ್ಷ ಇದು. ಇದರಲ್ಲಿ ಇಪ್ಪತ್ತೆಂಟು ಪಕ್ಷದವರು ಅಶೋಕ ಹೋಟೆಲ್ನಲ್ಲಿ ಸೇರ್ಕೊಂಡಿರ್ತಾರೆ. ಸೇರ್ಕೊಳ್ಳೋದಕ್ಕಿಂತ ಮುಂಚೆ ಮಮತಾ ಬ್ಯಾನರ್ಜಿ ಮತ್ತು ಅರವಿಂದ್ ಕೇಜ್ರಿವಾಲ್ ಸಭೆಗೆ ಮುಂಚೆ ಒಂದು ಮಾತುಕತೆಯನ್ನು ಪ್ರತ್ಯೇಕವಾಗಿ ನಡೆಸ್ತಾರೆ. ಪ್ರತ್ಯೇಕವಾಗಿ ನಡೆಸಿ ಈ ಇಂಡಿ ಅಲಯನ್ಸ್ನಲ್ಲಿ ಮುಖ್ಯವಾಹಿನಿಯಲ್ಲಿ ಆದ್ಯತೆಯಲ್ಲಿ ರಾಹುಲ್ ಗಾಂಧಿ ಬರಲಾರದ ಹಾಗೆ ನೋಡಿಕೊಳ್ಳೋಣ, ರಾಹುಲ್ ಗಾಂಧಿ ಅವರ ಹೆಸರು ಪ್ರಸ್ತಾಪ ಆಗಿಬಿಟ್ರೆ ನಮಗೆ ಇಲ್ಲ ಅನ್ಲಿಕ್ಕೂ ಆಗೋದಿಲ್ಲ, ಹ್ಞೂ ಅನ್ಲಿಕ್ಕೂ ಆಗೋದಿಲ್ಲ, ಅಂಥದ್ದೊಂದು ಮುಜುಗರ ಉಂಟಾಗತ್ತೆ ಮತ್ತು ನಮಗೆ ಇಂಡಿಯಾ ಅಲಯನ್ಸ್ಗೆ ದೊಡ್ಡದಾದಂಥ ಹಿನ್ನಡೆ ಉಂಟಾಗತ್ತೆ. ಆದ್ದರಿಂದ ಅವರ ಹೆಸರೇ ಪ್ರಸ್ತಾಪ ಆಗಲಾರದ ಹಾಗೆ ಏನಾದರೂ ಒಂದು ಸ್ಕೆಚ್ ಹಾಕೋಣ ಅಂತ ತೀರ್ಮಾನ ಮಾಡ್ತಾರೆ. ಸಭೆ ಶುರುವಾಗತ್ತೆ. ಸಭೆ ಶುರುವಾದ ತಕ್ಷಣ ಮೊದಲಿಗೆ ನಿತೀಶ್ ಕುಮಾರ್ ಎದ್ದು ಭಾಷಣ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಇಂಡಿಯಾ ಅಲಯನ್ಸ್ ಇಷ್ಟು ಜನ ಸಂಯೋಜನೆಗೊಳ್ಳಲಿಕ್ಕೆ ಕಾರಣೀಭೂತ ಆದಂಥ ಸಮನ್ವಯ ಮಾಡಿದಂಥ ವ್ಯಕ್ತಿನೇ ಸಮನ್ವಯ ಮಾಡಿದವರು ನಿತೀಶ್ ಕುಮಾರ್ ಪಾಟ್ನಾದಲ್ಲಿ, ನಿಮಗೆಲ್ಲ ಗೊತ್ತಿದೆ. ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಹಗಲು ಕನಸು ಕಾಣ್ತಾ ಇದ್ರು. ಇಲ್ಲಾಂದ್ರೆ ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಕೋಆರ್ಡಿನೇಟರ್ ಆಗಬೇಕು ಅನ್ನುವಂಥ ಕನಸು ಕಾಣ್ತಾ ಇದ್ರು. ಇದು ಯಾವುದನ್ನು ಮಾಡಲಿಲ್ಲ. ಬೆಂಗಳೂರು ಸಭೆಯಲ್ಲಿ ಇವರಿಗೆ ಅವಮಾನ ಆಗುವ ಹಾಗೆ ಅವರ ಹೋಟೆಲ್ ಎದುರುಗಡೆನೆ ಇವರ ವಿರುದ್ಧವಾದಂಥ ಘೋಷಣೆಗಳ ಪೋಸ್ಟ್ಗಳನ್ನು ಹಾಕಿ ಇವರ ವಿರುದ್ಧವೇ ಷಡ್ಯಂತ್ರ ನಡೀತು. ಇದೆಲ್ಲ ಕೋಪ ನಿತೀಶ್ ಕುಮಾರ್ ಒಳಗೊಳಗೆ ಇತ್ತು. ಎಲ್ಲರೂ ಸೇರಿದ್ದಾರೆ, ಸಭೆ ಶುರುವಾಗಿದೆ. ಶುರುವಾದ ತಕ್ಷಣ ಎದ್ದು ನಿತೀಶ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ ಹಿಂದಿಯಲ್ಲಿ. ಯಾವಾಗ ಇವರು ಭಾಷಣವನ್ನು ಶುರು ಮಾಡ್ತಾರೋ, ಶುರು ಮಾಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ D M K T R Balu ಎದ್ದು ನಿಂತು ಹಿಂದಿ ಹಿಂದಿ ಬೇಕಾಗಿಲ್ಲ ನಮ್ಗೆ, ಹಿಂದಿ ಬೇಡ ಅಂತ ಗಲಾಟೆ ಶುರು ಮಾಡ್ತಾರೆ. We don't want Hindi, we don't want Hindi ಅಂತ. ಪ್ರತಿ ಬಾರಿಯೂ ಟಿ ಆರ್ ಬಾಲುದು ಇದೇ ಸಮಸ್ಯೆ. ಹಿಂದಿ ಮಾತಾಡಿದ ತಕ್ಷಣ ನಮ್ಗೆ ಅರ್ಥ ಆಗಲ್ಲ, ನೀವು ಅದನ್ನು ಇಂಗ್ಲೀಷ್ನಲ್ಲಿ ಹೇಳಿ ಅನ್ನುವಂಥ ಶುರು ಮಾಡ್ತಾರೆ. ಯಾವಾಗ ಈ ರೀತಿ ನಿತೀಶ್ ಕುಮಾರ್ಗೆ ಇರುಸು ಮುರುಸು ಉಂಟು ಮಾಡ್ತಾರೋ ಟಿ ಆರ್ ಬಾಲು ಇದ್ದಕ್ಕಿದ್ದಾಗ ಸಿಟ್ಟಿಗೆ ಎದ್ದು ಬಿಡ್ತಾರೆ. ये क्या बात कर रहे हैं आप, इतना दिन से आप रा, राजकारण में हम जो बात करते हैं आपको पता नहीं चलता है क्या, हम क्या बोलते मालूम नहीं होता है क्या ಅಂತ ಯಾರ ಬೇರೆ ಕೂಗಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ.
ಇಷ್ಟು ವರ್ಷ ರಾಜಕಾರಣದಲ್ಲಿದ್ದೀರಿ, ಒಂದು ನಾನು ಏನು ಮಾತಾಡ್ತೀನಿ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ ಅಂದ್ರೆ ಇಷ್ಟು ವರ್ಷ ರಾಜಕಾರಣದಲ್ಲಿ ಹೇಗಿದ್ದೀರಿ ನೀವು? ಹಿಂದಿ ರಾಷ್ಟ್ರ ಭಾಷೆ ಇದು, ಎಲ್ಲರಿಗೂ ಅರ್ಥ ಆಗತ್ತೆ, ನಿಮ್ಗೆ ಯಾಕೆ ಅರ್ಥ ಆಗಲ್ಲ ಅಂತ ಗಲಾಟೆಯನ್ನು ಶುರು ಮಾಡ್ತಾರೆ. ಪ್ರತಿ ಬಾರಿಯೂ TRBalu ಇದೇ ಕೆಲಸವನ್ನು ಮಾಡೋದು ಈ ಸಭೆಯಲ್ಲಿ. ಕೊನೆಗೆ ManojJha ಎದ್ದು ನಿಂತು ಇದನ್ನು ಆರ್ ಜೆ ಡಿ ಮುಖಂಡ ManojJha ಎದ್ದು ನಿಂತು ಇವರು ನಿತೀಶ್ ಕುಮಾರ್ ಹಿಂದಿಯಲ್ಲಿ ಮಾತಾಡೋದು ಅದನ್ನು ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡುವಂಥ ದುಭಾಷಿ ಕೆಲಸ ಮಾಡುವಂಥದ್ದನ್ನು ManojJha ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಿತೀಶ್ ಕುಮಾರ್ ಹೇಳ್ತಾರೆ, ನೀನು ಮಾಡಬೇಡ, ನೀನು ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ, ಬೇಡ ಬಿಟ್ಟು ಹೋಗ್ಲಿ ಅಂತ. ನೋಡಿ, ತಮಿಳುನಾಡು ರಾಜಕಾರಣ ಇದೆಯಲ್ಲ, ಹಿಂದಿಯನ್ನು ದ್ವೇಷ ಮಾಡ್ತಾ ಮಾಡ್ತಾನೆ ರಾಜಕಾರಣ ಮಾಡ್ಕೊಂಡು ಬಂದವರು. ಅದರಿಂದ ಮತ ಗಳಿಸ್ತಾರೆ ವಿನಃ ರಾಜಕೀಯವಾಗಿ ಅವರು ಮುಂದೆ ಬರಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಕರುಣಾನಿಧಿಗೆ ಹಿಂದೆ ಒಂದ್ಸಲ ನೀವು ಪ್ರಧಾನಮಂತ್ರಿ ಯಾಕೆ ಆಗಬಾರ್ದು ಅಂತ ಕೇಳಿದಾಗ ಇದೇ ಸಮಸ್ಯೆಯನ್ನು ಅವ್ರು ಹೇಳ್ತಾರೆ. ನನ್ನ ಎತ್ತರ ಎಷ್ಟು ಅಂತ ನನಗೆ ಗೊತ್ತು, ನನ್ನ ಪ್ರದೇಶವನ್ನು ಬಿಟ್ಟು ಮುಂದೆ ಹೋಗ್ಲಿಕ್ಕೆ ಆಗಲ್ಲ ನನಗೆ, ಅದೆಲ್ಲ ಬರಲ್ಲ ನನಗೆ ಅಂತ ಹೇಳ್ತಾರೆ ಅವರು. ಇಡೀ ತಮಿಳುನಾಡಲ್ಲಿರುವಂಥ ರಾಜಕಾರಣಿಗಳಿರುವಂಥ ಅತಿ ದೊಡ್ಡದಾದಂಥ ದೌರ್ಬಲ್ಯ ಏನಂದರೆ ಅವ್ರಿಗೆ ಬೇರೆ ಯಾವ ಭಾಷೆಗಳು ಬರೋದಿಲ್ಲ ಮತ್ತು ಕ ಕಲಿಯುವ ಮನಸ್ಸಿಲ್ಲ ಮತ್ತು ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿ ಬರೆಯಬೇಕಾದಂಥ ಮನಸ್ಥಿತಿಯನ್ನು ಇವರು ಯಾರು ಹೊಂದಿಲ್ಲ. ಯಾವಾಗ ManojJha ಇದನ್ನು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಶುರು ಮಾಡಿದಾಗ ನಿತೀಶ್ ಕುಮಾರ್ ಯಾವ ಕಾರಣಕ್ಕೂ ನೀನು ಮಾಡಬೇಡ ಅಂತಾರೆ. ಅಲ್ಲಿಗೆ ಸಭೆಯ ಮೊದಲನೆಯ ಅಂಕವೇ ಅಸಹ್ಯವಾಗಿ ಹೋಗ್ಬಿಡ್ತದೆ. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ MamataBanerjee ಟಕ್ ಅಂತ ಎದ್ದು ನಿಂತು ಒಂದು ಮಾತನ್ನು ಹೇಳ್ತಾರೆ. ಏನಂತ? ಈ ಸಲ ನಾವು ಕೋಆರ್ಡಿನೇಟರ್ನ ಅನೌನ್ಸ್ ಮಾಡಿಬಿಡೋಣ, MallikarjunKharge ಅವ್ರನ್ನ ಕೋಆರ್ಡಿನೇಟರ್ ಮಾಡೋಣ, ನಾವು ಇದಕ್ಕೆ ಅವ್ರನ್ನ ಲೀಡರ್ ಮಾಡೋಣ, ನಮ್ಮನ್ನೆಲ್ಲರನ್ನೂ ಅವ್ರು ಲೀಡ್ ಮಾಡಲಿ MallikarjunKharge ಅವರು. MallikarjunKharge ಕೂರ್ತಿರ್ತಾರೆ, ಪಕ್ಕದಲ್ಲಿ SoniaGandhi, ಈ ಕಡೆ RahulGandhi ಕೂತಿರ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆಗೆ ಇನ್ನು ಪತ್ರಗುಟ್ಟು ಹೋಗ್ಬಿಡ್ತಾರೆ, ಇನ್ನಿಲ್ಲದ ಹಾಗೆ ಗಾಬರಿ ಆಗಿಬಿಡುತ್ತೆ. ಏಕೆಂದ್ರೆ ಪಕ್ಕದಲ್ಲಿ SoniaGandhi ಕೂತಿದ್ದಾರೆ, ಅವರ ಒಳ ಆಂತರಿಕ ಮನಸ್ಸಿನಲ್ಲಿ ಏನಿದೆ ಅನ್ನುವಂಥ ವಿಚಾರ ಗೊತ್ತು, ಒಳಮರ್ಮ ಗೊತ್ತು. RahulGandhi ಅವ್ರನ್ನ ಪ್ರೊಜೆಕ್ಟ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ MallikarjunKharge ಹೆಸರು ಹೇಳಿದ ತಕ್ಷಣ MallikarjunKharge ಪಕ್ಕದಲ್ಲಿ ತಕ್ಷಣ ಪಕ್ಕದಲ್ಲಿ SoniaGandhi ಅವ್ರು ನೋಡ್ತಾರೆ. ಅಷ್ಟರಲ್ಲಿ ಆ ಕಡೆಯಿಂದ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನೈ ನೈ ಉಸ್ಕೋ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಬನಾದೆಂಗೆ ಹಮ್ ಅಂತಾರೆ. ಯಾವುದು ಅಜೆಂಡಾದಲ್ಲಿಲ್ಲವೋ, ಯಾವುದು ಸಂಬಂಧವೇ ಇಲ್ಲವೋ ಅಂಥ ವಿಚಾರಗಳು ಇದ್ದಕ್ಕಿದ್ದ ಹಾಗೆ ಪ್ರಸ್ತಾಪ ಆಗ್ಲಿಕ್ಕೆ ಶುರು ಮಾಡ್ತವೆ. ಯಾವ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಆಗಬೇಕು, ಯಾವ ಮೈತ್ರಿಕೂಟ ಮಾಡ್ಕೋಬೇಕು, ಯಾರ್ಯಾರು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು, ಯಾವ ರಾಜ್ಯದಲ್ಲಿ ಅನ್ನುವಂಥ ಚರ್ಚೆ ಆಗೋದು ಬಿಟ್ಟು ವಿಷಯವನ್ನು ವಿಷಯಾಂತರ ಮಾಡಿಬಿಡ್ಲಾಗತ್ತೆ. ಆವಾಗ MallikarjunKharge ಇದ್ದಕ್ಕಿದ್ದ ಹಾಗೆ ಒಂದು ಮಾತನ್ನು ಹೇಳ್ತಾರೆ, ಮುಜೆ ಆಪ್ ಸಬ್ ಲೋಗ್ ಮಿಲ್ಕೆ ಬಲಿ ಕಾ ಬಕ್ರಾ ಬನಾ ರಹೇ ಹೇ ಅಂತಾರೆ. ಅಂದರೆ ಬಲಿಗೆ ಕೊಡುವಂಥ ಕುರಿಯನ್ನು ನಾವು ನನಗೆ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ SoniaGandhi ಅವ್ರನ್ನ ನೋಡ್ತಾ. SoniaGandhi ಏನು ಉತ್ತರ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ತತ್ತರಿಸಿ ಹೋಗ್ಬಿಡ್ತಾರೆ. ಯಾಕೆಂದರೆ RahulGandhi ಅವ್ರನ್ನ ಅಪ್ರಸ್ತುತ ಮಾಡಲಿಕ್ಕಾಗಿಯೇ MamataBanerjee ಮಾತು ಹೇಳಿದ್ದಾರೆ ಅಂತ SoniaGandhiಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಗುತ್ತೆ. ಇದ್ರ ಜೊತೆ ಅವಾಗ ಯಾವಾಗ ಈ ಮಾತು ಹೆಚ್ಚು ಪ್ರಸ್ತಾಪಕ್ಕೆ ಬರುತ್ತೋ ಅವಾಗ MallikarjunKharge ಹೇಳ್ತಾರೆ, ಮೊದಲು ಸೀಟ್ ಯಾರು ಹೆಚ್ಚು ಗೆಲ್ತಾರೆ ನೋಡೋಣ, ಸಂಸದರೇ ಆಮೇಲೆ ಪ್ರಧಾನಮಂತ್ರಿನ ಆಯ್ಕೆ ಮಾಡಲಿ, ನನ್ನ ಹೆಸರು ದಯವಿಟ್ಟು ಹೇಳ್ಬೇಡಿ, ನನ್ನ ಪ್ರಸ್ತಾಪವೇ ಮಾಡಬೇಡಿ ಅಂತ ಜೋರ್ ಜೋರಾಗಿ ಕೂಗಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಇಡೀ ವಾತಾವರಣ ಕಲುಷಿತಗೊಂಡ್ಬಿಡುತ್ತೆ. ಅದಾದ್ಮೇಲೆ MamataBanerjee ಒಂದು ಮಾತನ್ನು ಹೇಳ್ತಾರೆ, ಏನಂತ? ಈ ಮೈತ್ರಿಕೂಟ ಏನಿದೆ ಇದ್ರ ಸೀಟ್ ಹೊಂದಾಣಿಕೆ ಏನೇ ಇದ್ರು ಇದೇ ಮೂವತ್ತೊಂದರ ಒಳಗಡೆ ಆಗಬೇಕು. ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಇದ್ರ ಹೊಂದಾಣಿಕೆ ಕೆಲಸ ಮುಗಿಬೇಕು. ಇಲ್ಲದೆ ಹೋದರೆ ನಾವು ಇಷ್ಟೆಲ್ಲ ಬೇ ಭೇಟಿಯಾಗಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಒಂದು ವಿಷಯವನ್ನು ನಾನು ಹೇಳ್ತೀನಿ, ನೀವೇನಾದರೂ ಪಶ್ಚಿಮ ಬಂಗಾಲದಲ್ಲಿ ಕಾಂಗ್ರೆಸ್ನವರು ನನ್ನ ಜೊತೆ ಮೈತ್ರಿ ಮಾಡ್ಕೋಬೇಕು ಅಂದರೆ ನೀವು ಎಡಪಕ್ಷಗಳನ್ನು ಬಿಡಬೇಕು. ನೀವು ಲೆಫ್ಟ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರ ಜೊತೆ ಮೈತ್ರಿ ಮಾಡೋದಾದರೆ ನಮ್ಮಲ್ಲಿ ಸೀಟ್ ಮಾಡ್ಲಿಕ್ಕೆ ಬಿಡಲ್ಲ, ನಾನು ಸೀಟ್ ಹೊಂದ ಸೀಟ್ ಹೊಂದಾಣಿಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತನ್ನು ಮಮತಾ ಬ್ಯಾನರ್ಜಿ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ಏನು ಉತ್ತರ ಕೊಡೋಕೆ ಗೊತ್ತಾಗಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಓ ಬಾದ್ ಮೇ ದೇಖೆಂಗೆ ಬಾದ್ ಮೇ ದೇಖೆಂಗೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಈ ಮಧ್ಯೆ ಸೀತಾರಾಮ್ ಯೆಚೂರಿ ನಿಂತು ಇದ್ದಕ್ಕಿದ್ದ ಹಾಗೆ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಜನವರಿ ಇಪ್ಪತ್ತೆರಡಕ್ಕೆ ಭಾರತೀಯ ಜನತಾ ಪಕ್ಷದವರು ರಾಮ ಮಂದಿರ ಉದ್ಘಾಟನೆಯನ್ನು ಇನ್ನಿಲ್ಲದ ಹಾಗೆ ತಿಂಗಳುಗಟ್ಟಲೆ ಕಾರ್ಯಕ್ರಮ ಮಾಡುವ ಮೂಲಕ ಇದರ ಲಾಭವನ್ನು ಪಡಿತಾರೆ. ಇದರ ವಿರುದ್ಧ ನಾವು ಹೋರಾಟವನ್ನು ರೂಪಿಸಬೇಕು ಅಂತ ಹೇಳ್ತಾರೆ. ನೋಡಿ, ಒಂದಕ್ಕೊಂದು ಸಂಬಂಧ ಇರಲಾರದ ವಿಚಾರಗಳು ಪ್ರಸ್ತಾಪ ಆಗ್ತವೆ. ಯಾರು ನರೇಂದ್ರ ಮೋದಿ ವಿರುದ್ಧ, ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಣಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೋ ಅವರು ಒಗ್ಗಟ್ಟಾಗಿ ಎಲ್ಲಿ ಹೇಗೆ ಕ್ಯಾಂಡಿಡೇಟ್ ಹಾಕಬೇಕು, ಕೇವಲ ಇಬ್ಬರ ಮಧ್ಯೆ ಹಣಾಹಣಿ ಆಗಬೇಕು, ಮೂರು ನಾಲ್ಕು ಪಕ್ಷಗಳಾಗಿ ಮತಗಳು ಒಡೆದು ಹೋಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸೇರುವಂಥ ಇಂಡಿಯಾ ಅಲಯನ್ಸ್ ಇದು. ಈಗ ಇದಕ್ಕಿದ್ದ ಹಾಗೆ ರಾಮ ಮಂದಿರದ ಪ್ರಶ್ನೆ ಬಂದ್ಬಿಡುತ್ತೆ. ಅಲ್ಲಿ ರಾಮ ಮಂದಿರದಿಂದ ಬಿಜೆಪಿಗೆ ಲಾಭ ಆಗುತ್ತೆ, ಇನ್ನು ಹೇಗೆ ನಾವು ಕೌಂಟರ್ ಮಾಡಬೇಕು ಅಂತ ಶುರು ಮಾಡ್ತಾರೆ. ಅವಾಗ ಸೀತಾರಾಮ್ ಯೆಚೂರಿ ಹೇಳ್ತಾರೆ, ನಾವು ಜನರ ಬಳಿಗೆ ಹೋಗೋಣ, ಜನರ ಬಳಿಗೆ ಹೋಗಿ ಮಾತಾಡೋಣ. ಜನರ ಬಳಿ ಹೋಗಿ ಏನಂತ ಮಾತಾಡ್ತೀರಿ? ರಾಮ ಮಂದಿರ ಉದ್ಘಾಟನೆಗೆ ತಪ್ಪು ಅಂತ ಮಾತಾಡ್ತೀರಾ? ಕಾಂಗ್ರೆಸ್ ಇದೇ ತಪ್ಪನ್ನ ಕೋರ್ಟ್ನಲ್ಲಿ ಮಾಡಿದೆ, ಅಫಿಡೇವಿಟ್ ಕೊಟ್ಟಿದೆ, ರಾಮ ಎನ್ನುವುದು ಕಾಲ್ಪನಿಕ ವ್ಯಕ್ತಿ ಅಂತ ಕಪಿಲ್ ಸಿಬಲ್ ಕೊಟ್ಟಿದ್ದಾರೆ, ಇದ್ರ ವಿರುದ್ಧವಾಗಿದ್ದಾರೆ ಅನ್ನೋದನ್ನು ಈಗಾಗಲೇ ಈ ಜನ ಈ ದೇಶದ ಜನ ನೋಡ್ಕೊಂಡ್ಬಿಟ್ಟಿದ್ದಾರೆ. ನೀವೇನಾದ್ರೂ ರಾಮ ಮಂದಿರದ ವಿರುದ್ಧ ಮಾತನಾಡಿದರೆ ಭಾಳ ದೊಡ್ಡದಾದಂಥ ಅವಾಂತರ ಆಗತ್ತೆ. ಇದನ್ನು ಯಾರು ಆಲೋಚನೆಯನ್ನೇ ಮಾಡೋದಿಲ್ಲ. ಈ ಮಧ್ಯೆ ಇನ್ನೊಂದು ನಡೆಯುತ್ತೆ. ಸೀತಾರಾಮ್ ಯೆಚೂರಿ ಇನ್ನೊಂದು ಹೇಳ್ತಾರೆ, ಏನಂತ, ಕೇರಳದಲ್ಲಿ ಕಳೆದ ಬಾರಿ ಇಪ್ಪತ್ತಕ್ಕೆ ಇಪ್ಪತ್ತು ಸೀಟು ಕಾಂಗ್ರೆಸ್ ತೆಗೆದುಕೊಂಡಿದೆ, ಆದ್ದರಿಂದ ಕೇರಳದಲ್ಲಿ ಈ ಬಾರಿ ನಮಗೆ ಆಸ್ಪದ ಆಗಬೇಕು, ಇಲ್ಲದೇ ಇದ್ರೆ ಎಡಪಕ್ಷಗಳಿಗೆ ಅಸ್ತಿತ್ವವೇ ಇರೋದಿಲ್ಲ ಅಂತ. ನೋಡಿ, ಅಲ್ಲೇ ಕಾಂಗ್ರೆಸ್ ಇದೆ, ಅಲ್ಲೇ ಸೋನಿಯಾ ಗಾಂಧಿ ಇದ್ದಾರೆ, ಅಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ. ಇವರೆಲ್ಲದರ ಮಧ್ಯೆ ಕೇರಳದ ಪ್ರಸ್ತಾಪ ಮಾಡಿದಂಥ ಸೀತಾರಾಮ್ ಯೆಚೂರಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕು ನಾವು, ಪಿನರಾಯಿ ವಿಜಯನ್ ಹೇಳಿದ್ದಾರೆ, ಇಷ್ಟು ಸೀಟಲ್ಲಿ ನಾವು ನಿಲ್ಲಿಸ್ತೇವೆ. ಅಲ್ಲಿಗೆ ರಾಹುಲ್ ಗಾಂಧಿಗೆ ವಯನಾಡಿನಲ್ಲಿ ಆಸ್ಪದ ಇಲ್ಲ ಅನ್ನುವುದು ಸ್ಪಷ್ಟವಾಗಿ ಹೋಗುತ್ತೆ. ಯಾವ ಸ್ಥಿತಿ ಬಂದ್ಬಿಡುತ್ತೆ ಸಭೆಯಲ್ಲಿ ಅಂತಂದರೆ ಒಂದಕ್ಕೊಂದು ಸಂಬಂಧವೇ ಇರಲಾರ್ದಂಥ ವಿಷಯಗಳನ್ನು ಚರ್ಚೆ ಮಾಡಲಾಗತ್ತೆ. ಯಾವುದೂ ಕೂಡ ಒಂದು ತಾರ್ಕಿಕವಾದ ಅಂತ್ಯಕ್ಕೆ ಬರೋದಿಲ್ಲ. ಒಂದೇ ಒಂದು ತೀರ್ಮಾನ ಮಾಡ್ತಾರೆ. ಇದ್ರ ಮಧ್ಯೆ ಇನ್ನೊಂದು ಚರ್ಚೆ ಆಗ್ಬಿಡುತ್ತೆ, ಏನಂತ, ಅಮಾನತಿನಲ್ಲಿಡುವಂಥ ವಿಚಾರ. ಸಂಸತ್ತಿನಲ್ಲಿ ಅಮಾನತಿನಲ್ಲಿ ಇಡ್ತಾರೆ, ಇದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು. ಇಪ್ಪತ್ತೆರಡನೇ ತಾರೀಕು ನಾವೆಲ್ಲ ಬೀದಿಗಿಳಿಯೋಣ, ರಾಷ್ಟ್ರವ್ಯಾಪಿ ಪ್ರತಿಭಟನೆ ಮಾಡೋಣ. ಹೌದು, ನೀವು ಅಸಂಸದೀಯವಾಗಿ ನಡ್ಕೊಂಡಿದ್ದೀರಿ, ನಿಮ್ಗೊಬ್ಬ ಸಂಸದನಿಗೆ ಇರಬೇಕಂತ ಕನಿಷ್ಠ ವಿವೇಚನೆ, ವಿವೇಕ, ಗಾಂಭೀರ್ಯ, ಘನತೆ ಯಾವುದೂ ಇಲ್ಲದ್ರಿಂದ ನಿಮ್ಮನ್ನು ಹೊರಗೆ ಹಾಕಿದ್ದಾರೆ. ಯಾವಾಗ ಸಂಸತ್ತಿನಲ್ಲಿ ಹೊರಗೆ ಹಾಕ್ತಾರೆ? ಯಾವಾಗ ಹೊರಗೆ ಹಾಕ್ತಾರೆ? ನೀವು ಅನುಚಿತವಾಗಿ ನಡ್ಕೊಂಡಾಗ ಮಾತ್ರ ಅಮಾನತಿನಲ್ಲಿ ಇಡಲಾಗತ್ತೆ. ಕೇವಲ ಪ್ರತಿಭಟನೆ ಮಾಡಿದರೆ ಯಾರು ನಿಮ್ಮನ್ನು ಹೊರಗೆ ಹಾಕ್ತಿರ್ಲಿಲ್ಲ. ಪ್ಲೇಕಾರ್ಡ್ ತೊಗೊಂಬರ್ಬಾರ್ದು ಅಂತ ಇದೆ ಸಂಸತ್ತಿನ ಒಳಗಡೆ, ನೀವು ಪ್ಲೇಕಾರ್ಡ್ ಒಳಗಡೆ ತೆಗೆದುಕೊಂಡ್ ಬಂದಿದ್ದೀರಿ ಅಂದ್ರೆ ನೀವು ರೂಲ್ನ ಬ್ರೇಕ್ ಮಾಡಿದಿರಿ ಅಂತ ಅರ್ಥ. ಇದ್ರ ಮೇಲೆ ಕುರ್ಚಿ ಮೇಲೆ ಹತ್ತಿ ಕೂಗಾಡಬಾರ್ದು ಅಂತಿದೆ, ಕುರ್ಚಿ ಮೇಲೆ ಹತ್ತಿ ಕಿರ್ಚಾಡಿದ್ರಿ. ಸಭಾಧ್ಯಕ್ಷ ಮೈ ಮೈ ಮೇಲೆ ಬಂದು ಎರಗಬಾರ್ದು ಅಂತಿದೆ.
ನಿಮ್ಮ ಸದಸ್ಯರೊಬ್ಬರು ಬಂದು ಮೈ ಮೇಲೆ ಎರಗುವಂಥ ಕೆಲಸ ಮಾಡ್ತಾರೆ, ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅಣುಕು ಪ್ರದರ್ಶನ ಮಾಡ್ತಾರೆ. ಇದೆಲ್ಲ ಮಾಡಿದಾಗೆ ಹೊರಗೆ ಹಾಕೋದು ಸ್ವಾಭಾವಿಕ. ಅದು ಐತಿಹಾಸಿಕವಾದಂಥದ್ದು. ನೂರ ನಲವತ್ತೊಂದು ಜನರು ಹೊರಗೆ ಹಾಕಿದ್ದಾರೆ ಅಂದರೆ ನೂರ ನಲವತ್ತೊಂದು ಜನವೂ ಅನುಚಿತವಾಗಿ ವರ್ತಿಸಿದ್ದಾರೆ ಮತ್ತು ಇವರು ಒಳಗಡೆ ಇರಲಿಕ್ಕೆ ಯೋಗ್ಯರಲ್ಲ ಅಂತ, ಸಂಸತ್ತಿನ ಒಳಗಡೆ ಇರಲಿಕ್ಕೆ ಲಾಯಕ್ಕಾದ ಜನ ಅಲ್ಲ ಅನ್ನುವಂಥದ್ದನ್ನು ಅದು ತೋರಿಸತ್ತೆ ಪರೋಕ್ಷವಾಗಿ ಅಂತ. ಆ್ಯಕ್ಚುಲಿ ಇಷ್ಟೇ ಆಗಬಾರ್ದದು. ಅದೇನಾಗಬೇಕು ಅಂತಂದರೆ ಯಾರ್ಯಾರು ಈ ರೀತಿ ಅನುಚಿತವಾಗಿ ವರ್ತಿಸ್ತಾರೋ ಅವರಿಗೆ ಮಾಸಾಶನವನ್ನು ಕತ್ ಕತ್ತರಿಸಬೇಕು, ಪಿಂಚಣಿ ಬಂದಾಗಬೇಕು, ಅವರ ಸದಸ್ಯತ್ವ ರದ್ದಾಗುವಂಥ ಕಾನೂನನ್ನು ತರಬೇಕು, ತಿದ್ದುಪಡಿ ಮಾಡಬೇಕು. ಇನ್ನೊಂದು ಸಲ ಈ ರೀತಿಯಾದಂಥ ಅಸಭ್ಯ ವರ್ತನೆ ನಡಿಬಾರ್ದು, ಅಸಂಸದೀಯವಾದಂಥ ನಡವಳಿಕೆ ಇರಬಾರ್ದು ಅನ್ನುವಂಥ ಕಠಿಣಾತಿ ಕಠಿಣವಾದ ಕಾನೂನನ್ನು ನರೇಂದ್ರ ಮೋದಿ, ಅಮಿತ್ ಶಾ ಅವರು ತರಬೇಕು. ಆವಾಗಲೇ ಸಂಸತ್ತಿಗೆ ಒಂದು ಗಾಂಭೀರ್ಯ ಬರುತ್ತೆ, ಘನತೆ ಉಳಿಯುತ್ತೆ. ಇರಲಿ, ಆ ವಿಚಾರ ಆಮೇಲೆ ಮಾತಾಡೋಣ ಬೇರೆ ಸಂಚಿಕೆಯಲ್ಲಿ. ಈಗ ಇಂಡಿಯಾ ಅಲಯನ್ಸ್ನ ಸಭೆಯ ಬಗ್ಗೆ ಹೇಳ್ತೀನಿ. ಇದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಲಾಲು ಯಾದವ್ ಎದ್ದು ನಿಂತ್ಬಿಡ್ತಾರೆ. ಲಾಲು ಯಾದವ್ ಎದ್ದು ನಿಂತು ಪ್ರಿಯಾಂಕಾಗೂ is bar election May ಖಡಾ ಕರ್ನಾ ಹಮ್ ಮೋದಿ ಕೆ ಸಾಮ್ನೆ ಅಂತಾರೆ. ಯಾವ ಸಂಬಂಧವೇ ಇರಲಾರ್ದಂಥ ವಿಚಾರಗಳನ್ನ ಇದ್ದಕ್ಕಿದ್ದ ಹಾಗೆ ಪ್ರಸ್ತಾಪ ಮಾಡ್ತಾ ಯಾವ್ಯಾವುದು ಹಿಂದೆ ಇದೇ ವ್ಯಕ್ತಿ ಪಾಟ್ನಾ ಸಭೆಯಲ್ಲಿ ರಾಹುಲ್ ಗಾಂಧಿನ ನಾವು ಲೀಡರ್ ಮಾಡೋಣ ಅಂತ ಇದೇ ಲಾಲು ಯಾದವ್ ಹೇಳಿದರು. ಈ ರೀತಿಯಾಗಿ ಇಡೀ ಸಭೆ ಅತಾರ್ಕಿಕವಾಗಿ ನಡೆದು ಅಲ್ಲಿ ಒಳಗೆ ವರ್ಗ ಸಂಘರ್ಷಗಳು, ಒಳಗೊಳಗೆ ಪಕ್ಷ ಸಂಘರ್ಷಗಳಾಗಿ ಯಾವುದನ್ನೂ ತೀರ್ಮಾನ ಮಾಡಲಾರದೆ ಸಮೋಸ ಚಹಾ ಕುಡಿದು ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂತು. ಎಂಥ ದುರಂತ ಸ್ಥಿತಿಯಲ್ಲಿ ಈ ದೇಶದ ನಾಯಕರಿದ್ದಾರೆ ವಿಪಕ್ಷದವರು ಅಂದರೆ ಅವರಿಗೆ ದೇಶದ ಬಗ್ಗೆ ಕಳಕಳಿ ಇಲ್ಲ, ಈ ದೇಶದ ಸಮಸ್ಯೆಗಳೇನಿದ್ದಾವೆ ಅದರ ಬಗ್ಗೆ ಮಾತನಾಡಬೇಕು ಅನ್ನುವಂಥ ಕನಿಷ್ಠ ಜವಾಬ್ದಾರಿ ಇಲ್ಲ. ಮೂರನೇದು, ಈ ಸಂದರ್ಭದಲ್ಲಿ ಒಬ್ಬ ಸಂಸದನಾಗಿ ಹೇಗೆ ನಡ್ಕೋಬೇಕು, ವಿಪಕ್ಷವಾಗಿ ನಮ್ಮ ಜವಾಬ್ದಾರಿಯನ್ನು ಭಾರತ ಯಾವ ದಿಕ್ಕಿನತ್ತ ಸಾಗಬೇಕು, ಪರ್ಯಾಯವಾಗಿ ನರೇಂದ್ರ ಮೋದಿ ಅಭಿವೃದ್ಧಿ ಕೆಲಸದಲ್ಲಿ ಈ ರೀತಿ ಇದ್ದರೆ ಪರ್ಯಾಯವಾಗಿ ನಾವು ಯಾವ ರೀತಿ ಮುಂದುವರಿಬೇಕು ಅನ್ನುವಂಥ ಕನಿಷ್ಠ ಜ್ಞಾನವೂ ಇರಲಾರ್ದಂಥ, ದೂರದೃಷ್ಟಿ ಇರಲಾರ್ದಂಥ ಸಂಕುಚಿತ ಸ್ವಹಿತಾಸಕ್ತಿಯ ರಾಜಕಾರಣಿಗಳ ಸಭೆ ಅತಾರ್ಕಿಕವಾಗಿ ಅಂತ್ಯಗೊಂಡಿತು. ಇನ್ನಷ್ಟು ಬಹಳ ವಿಚಾರಗಳಿದ್ದಾವೆ ಇದ್ರ ಬಗ್ಗೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸುದೀರ್ಘವಾಗಿ ಬಿಟ್ಟಿದೆ, ಬೇರೆ ಸಂದರ್ಭದಲ್ಲಿ ಇನ್ನೊಂದು ಸಂಚಿಕೆಯಲ್ಲಿ ಇದರ ಕುರಿತು ಮಾತನಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.